ಕನ್ನಡ ಚಿತ್ರರಂಗದ ಖ್ಯಾತ ನಟಿ ಲೀಲಾವತಿಯವರ ಬದುಕಿನ ಕತೆ ಗೊತ್ತಾ ಅವರ ಬಾಲ್ಯ ಹೇಗಿತ್ತು ಸಿನಿಮಾ ಜೀವನ ಹೇಗಿತ್ತು ಲೀಲಮ್ಮ ಆತ್ಮಹತ್ಯೆ ಬಗ್ಗೆ ಯೋಚಿಸಿದ್ದು ಯಾಕೆ ಇವರು ಮಾಡಿರೋ ಸಮಾಜ ಸೇವೆ ಏನು ಇವರ ಪತಿ ಯಾರು ವಿನೋದ್ ಮದುವೆಯನ್ನು ಮುಚ್ಚಿಟ್ಟಿದ್ದು ಯಾಕೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಇವರ ಜನನ ಮತ್ತು ಬಾಲ್ಯ ಹೇಗಿತ್ತು ನಟಿ ಲೀಲಾವತಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಜನಿಸಿದರು ಆರನೇ ವಯಸ್ಸಿಗೆ ತಂದೆ ತಾಯಿಯನ್ನು ಕಳೆದುಕೊಂಡರು ನಂತರ ತಮ್ಮ ಚಿಕ್ಕಮ್ಮನ ಮನೆಯಲ್ಲಿ ಬೆಳೆದರು ಸೇಂಟ್ ಜೋಸೆಫ್ ಎಲಿಮೆಂಟರಿ ಸ್ಕೂಲ್ನಲ್ಲಿ ಓದಿದ್ರು ಆದರೆ ಹೊಟ್ಟೆಪಾಡು ಅವರ ಶಿಕ್ಷಣವನ್ನೇ ಕಸಿದುಕೊಳ್ತು ಎರಡನೇ ಕ್ಲಾಸ್ವರೆಗೆ ಓದಿ ಶಾಲೆ ಬಿಟ್ಟ ಲೀಲಾವತಿ ಜೀವನೋಪಾಯಕ್ಕಾಗಿ ಮೈಸೂರಿನ ಕಡೆಗೆ ಬಂದರು ನಂತರ ಮನೆ ಕೆಲಸಕ್ಕೆ ಸೇರಿಕೊಂಡ್ರು ಇನ್ನು ಸಿನಿ ನಂಟು ಬೆಳೆದಿದ್ದು ಹೇಗೆ ಲೀಲಾವತಿ ಅವರಿಗೆ ಚಿಕ್ಕಂದಿನಿಂದ ಸಿನಿಮಾ ನಾಟಕಗಳಂದರೆ ತುಂಬಾ ಹುಚ್ಚಿತ್ತು ಕಾಲ ಕಳೆದಂತೆ ಸುಬ್ಬಯ್ಯ ನಾಯ್ಡು ನಾಟಕ ಸಂಸ್ಥೆ ಸೇರಿದ ಲೀಲಾವತಿ ಅಲ್ಲಿ ನಾಟಕಗಳನ್ನು ಕಳೆದರು ನಂತರ ಮಹಾಲಿಂಗ ಭಾಗವತರ್ ನಾಟಕ ಕಂಪನಿ ಸೇರಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸ್ತಾರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಶಂಕರ್ ಸಿಂಗ್ ಅವರ ನಾಗಕಂದಿಕಾ ಚಿತ್ರದಲ್ಲಿ ಸಖಿಯ ಪಾತ್ರದ ಮುಖಾಂತರ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು ಇವರು ಮಾಂಗಲ್ಯ ಯೋಗ ಸಿನಿಮಾ ಮೂಲಕ ಹೀರೋಯಿನ್ ಆಗಿ ಎಂಟ್ರಿ ನೀಡಿದ್ರು ನಂತರ ಸಾಲು ಸಾಲು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ನಟಿಸಿ ಒಳ್ಳೆಯ ಸಂಭಾವನೆ ಪಡೆದ್ರು ಆರ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ ನಟಿಯಾಗಿ ಅಷ್ಟೇ ಅಲ್ಲ ನಿರ್ಮಾಪಕಿಯಾಗಿಯೂ ಕೂಡ ಗುರುತಿಸಿಕೊಂಡಿದ್ದಾರೆ ಇನ್ನು ಅವರ ವೈಯಕ್ತಿಕ ಜೀವನ ಬೆಂಕಿಗೆ ಬಿದ್ದ ಹೂವಿನಂತಾಗಿತ್ತು ಇವರ ವೈವಾಹಿಕ ಜೀವನದ ಬಗ್ಗೆ ಇಂದಿಗೂ ತುಂಬಾ ಗೊಂದಲಗಳಿವೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಲೀಲಾವತಿ ಅವರು ಪ್ರೀತಿಸಿದ್ರು ಇವರ ಪ್ರೀತಿಯ ಫಲವೇ ವಿನೋದ್ ರಾಜ್ ಅಂತ ಕೂಡ ಹೇಳಲಾಗುತ್ತೆ ಪತ್ರಕರ್ತ ರವಿ ಬೆಳಗೆರೆ ರಾಜ್ ಲೀಲಾ ವಿನೋದ ಅಂದ್ರ ಬುಕ್ ಬರೆದಿದ್ದು ಅದರಲ್ಲೂ ಈ ಬಗ್ಗೆ ಉಲ್ಲೇಖವಿದೆ ಮತ್ತೊಂದು ಕಡೆ ಇವರು ಖ್ಯಾತ ನಟರಾದ ಮಹಾಲಿಂಗ ಭಾಗವತರನ್ನ ಮದುವೆ ಆಗಿದ್ರು ಅಂತ ಹೇಳಲಾಗುತ್ತೆ ಇತ್ತೀಚೆಗೆ ನಿರ್ದೇಶಕ ಪ್ರಕಾಶ್ ರಾಜ್ ಮೇಹು ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಾಂಬ್ ಸಲ್ಲಿಸಿದ್ರು ಇಲ್ಲಿ ಪ್ರಕಾಶ್ ಲೀಲಾವತಿ ಅವರಿಗೆ ಸೇರಿತು ಎಂದಲಾದ ಒಂದು ಆಸ್ತಿಯ ಪತ್ರ ಶೇರ್ ಮಾಡಿದ್ದಾರೆ ತಮಿಳು ಭಾಷೆಯ ಆ ದಾಖಲೆ ಪತ್ರದಲ್ಲಿ ಮಹಾಲಿಂಗ ಭಾಗವತರ್ ಅವರ ಪತ್ನಿ ಲೀಲಾವತಿ ಅಮ್ಮಾಳ್ ಅನ್ನೋದರ ಬಗ್ಗೆ ಮಾಹಿತಿ ಇದೆ ಇದರಿಂದ ವಿನೋದ್ ರಾಜ್ ಡಾಕ್ಟರ್ ರಾಜ್ ಮಕ ಅಲ್ಲ ಅನ್ನೋದು ಸ್ಪಷ್ಟವಾಗಿದೆ ಅಂತ ಪ್ರಕಾಶ್ ರಾಜ್ ಮೇಹು ಬರೆದುಕೊಂಡಿದ್ರು ಆದರೆ ಇದನ್ನ ಲೀಲಾವತಿ ಒಪ್ಪೋದಿಲ್ಲ ಮಹಾಲಿಂಗ ಭಾಗವತರ್ ನನ್ನ ಗಾಡ್ ಫಾದರ್ ನೇಚ ಆದರೆ ಮದುವೆ ಪ್ರೀತಿ ಅಂತ ಜನ ತಪ್ಪಾಗಿ ಮಾತನಾಡಿಕೊಂಡ್ರು ಅಂತ ಹೇಳಿದ್ದಾರೆ ಇನ್ನು ಸಿನಿ ಕ್ಷೇತ್ರದಲ್ಲಿ ತಾಯಿ ಎಷ್ಟೇ ದೊಡ್ಡ ಹೆಸರು ಮಾಡಿದ್ರೂ ವಿನೋದ್ ರಾಜ್ಗೆ ಅಷ್ಟು ಯಶಸ್ಸು ಸಿಗಲಿಲ್ಲ ಇದೇ ಕಾರಣಕ್ಕೆ ಅವರು ತಾಯಿ ಜೊತೆ ಸಿನಿರಂಗದಿಂದ ದೂರವಾಗಿ ಕೃಷಿ ಮಾಡ್ತಾ ಇದ್ದಾರೆ ಇನ್ನು ವಿನೋದ್ ರಾಜ್ ಮತ್ತು ಲೀಲಾವತಿ ಸಮಾಜ ಸೇವೆಯಲ್ಲೂ ತಾವು ತೊಡಗಿಸಿಕೊಂಡಿದ್ದಾರೆ ಸಾರ್ವಜನಿಕ ಆಸ್ಪತ್ರೆಯನ್ನ ಕಟ್ಟಿಸಲು ಚೆನ್ನೈನಲ್ಲಿದ್ದ ಜಮೀನು ಮಾರಿದ್ರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಪಶು ಆಸ್ಪತ್ರೆಗಳನ್ನ ಕಟ್ಟಿಸಿದ್ದಾರೆ ಇವರ ಜೀವಮಾನದ ಸಾಧನೆಗಾಗಿ ಎರಡ್ ಸಾವಿರದ ಒಂಬತ್ತರಲ್ಲಿ ತುಮಕೂರು ವಿವಿ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿದೆ ಇನ್ನು ಇವರ ಮೇಲೆ ತೋಟದ ಮೇಲೆ ಆಗಾಗ ದಾಳಿ ಆಗ್ತಾನೆ ಇರುತ್ತೆ ಅದಕ್ಕೆ ವಿನೋದ್ ರಾಜ್ ಅವರು ಪರ್ಮಿಟೆಡ್ ರಿವಾಲ್ವರನ್ನು ಯೂಸ್ ಮಾಡ್ತಾರೆ ಇನ್ನು ಲೀಲಾವತಿಯವರು ಒಮ್ಮೆ ತಮ್ಮ ಮಗನನ್ನು ಸಾಯಿಸಿ ತಾನು ಸಾಯಲು ನಿರ್ಧಾರ ಮಾಡಿದ್ರು ಅವರಿಗಿದ್ದ ಬಡತನ ಇಂಥ ಯೋಚನೆಗೆ ಕಾರಣವಾಗಿತ್ತು ಲೀಲಾವತಿಯವರು ಪ್ರೆಗ್ನೆಂಟ್ ಆಗಿದ್ದಾಗ ಎಲ್ಲ ಸಿನಿಮಾಗಳು ಕ್ಯಾನ್ಸಲ್ ಆದವು ಹೀಗಿರುವಾಗ ಸಾವಿರದ ಒಂಬೈನೂರ ಅರವತ್ತೇಳು ಐದು ಜುಲೈರಂದು ಮಗು ಜನಿಸ್ತು ಈ ಸಮಯದಲ್ಲಿ ಆತ್ಮಹತ್ಯೆಯ ಯೋಚನೆ ಮಾಡಿದ್ರು ನಂತರ ಮಗನ ಮುಗ್ಧ ಮುಖ ನೋಡಿ ಸಾಯೋ ನಿರ್ಧಾರವನ್ನ ಕೈಬಿಟ್ರು ನಂತರ ಸಮಾಜವನ್ನ ಬಡತನವನ್ನ ಎದುರಿಸಿ ದಿಟ್ಟವಾಗಿ ನಿಂತು ಮಗನನ್ನ ಬೆಳೆಸಿದ್ರು ಈಗ ವಿನೋದ್ ರಾಜ್ ಕೂಡ ಅದೇ ರೀತಿ ಜೀವನ ಸಾಗಿಸ್ತಾ ಇದ್ದಾರೆ ಒಬ್ಬರಿಗೊಬ್ಬರು ಆಧಾರವಾಗಿ ಉಳಿದವರಿಗೂ ಸಹಾಯ ಮಾಡ್ತಾ ಇದ್ದಾರೆ ಎರಡ್ ಸಾವಿರದ ಇಪ್ಪತ್ತ ಮೂರರವರೆಗೂ ವಿನೋದ್ ರಾಜ್ ಮದುವೆ ಆಗಿಲ್ಲ ಅಂತ ಎಲ್ಲರೂ ಅಂದ್ಕೊಂಡಿದ್ರು ಆದರೆ ವಿನೋದ್ ರಾಜ್ಗೆ ಮದುವೆ ಆಗಿದ್ದು ಎರಡ್ ಒಂದರಲ್ಲಿ ಅವರಿಗೆ ಮಗ ಜನಿಸಿದ್ದ ಈಗ ಅವರ ಮಗ ಚೆನ್ನೈನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ ಪ್ರಕಾಶ್ ರಾಜ್ ಮೇಹು ಅವರೇ ತಿಳಿಸಿದ್ರು ಲೀಲಾವತಿ ಅವರು ಇದು ನಮ್ಮ ವೈಯಕ್ತಿಕ ಕೆದಕದ್ರೆ ನೀವು ನರಕಕ್ಕೆ ಹೋಗ್ತೀರಿ ವಿನೋದ್ ರಾಜ್ ಮದುವೆ ಆಗಿದ್ದು ನಿಜ ಎಲ್ಲರೂ ದೂರಿಯಾಗಿ ಅವರ ಮಕ್ಕಳ ಮದುವೆ ಮಾಡ್ತಾರೆ ಆದ್ರೆ ನನಗೆ ಆ ಶಕ್ತಿ ಇರಲಿಲ್ಲ ಹೀಗಾಗಿ ಸಿಂಪಲ್ ಆಗಿ ತಿರುಪತಿ ಗುಡ್ಡದ ಮೇಲೆ ಮದುವೆ ಮಾಡಿಸಿದ್ರೆ ಆದ್ರೆ ಈ ವಿಷಯವನ್ನ ಈಗ ಕೆದಕಿದ್ದು ಯಾಕೆ ಅಂತ ಪ್ರಕಾಶ್ ರಾಜ್ ಮೇಹು ವಿರುದ್ಧ ಕಿಡಿಕಾರದ್ರು ಈಗ ಲೀಲಾವತಿ ಅವ್ರಿಗೆ ಎಂಬತ್ತಾರು ವರ್ಷ ಆಗಾಗ ಅನಾರೋಗ್ಯ ಕಾಡ್ತಾ ಇರುತ್ತೆ ಇವರ ಸಮಾಜ ಸೇವೆ ಇನ್ನಷ್ಟು ಮುಂದುವರಿಯಲಿ ಅನ್ನೋದು ನಮ್ಮ ಆಶಯ